ಯೂಟ್ಯೂಬರ್ ಚಂದನ್ ಗೌಡ ಅವರಿಗೆ ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ಥೋ, ಎಲ್ಲರೂ ಮಾಡೋ ತಪ್ಪನೆ ನಾನು ಮಾಡ್ತಾ ಇದ್ದೀನಿ ನೋಡಿ. ಪತ್ರಿಕೋದ್ಯಮ ಹಾಗೂ ಮಾಧ್ಯಮಗಳಲ್ಲಿ ಒಬ್ಬರಾದಂತಹ ಚಂದನ್ ಗೌಡ ಅವರೇ, ನ್ಯೂಸ್ ಅಲರ್ಟ್ನ ಯೂಟ್ಯೂಬ್ ಚಾನಲ್ನ ಮಾಲೀಕರಾದಂಥ ಚಂದನ್ ಗೌಡ ಅವರೇ, ನಿಮಗೆ ನಿಮ್ಮ ಅಭಿಮಾನಿಯಾದ ಸುನೀಲ್ ಮಾಡುವ ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು. ಈ ವಿಡಿಯೋನ ಎಲ್ಲಿಂದ ಶುರು ಮಾಡೋಣ ಅಂತ ಮೊದಲೇ ಯೋಚನೆ ಮಾಡಿದ್ದೆ. ಅದೇ ರೀತಿ ಇಲ್ಲಿಂದ ಶುರು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ನೀವು ಕ್ರಾಂತಿ ಫಿಲಮ್ ಇಂಟರ್ವ್ಯೂ ಒಂದರಲ್ಲಿ ನಟ ದರ್ಶನ್ ಅವರಿಗೆ ಒಂದು ಪ್ರಶ್ನೆ ಮಾಡ್ತೀರ, ಸರ್ ಯಾಕೆ ನಿಮ್ಗಿಷ್ಟು ಕೋಪ ಅಂತ. ಕಾಲಾಯ ತಸ್ಮೈ ನಮಃ. ಅದೇ ಪ್ರಶ್ನೆ ನಿಮ್ಮ ಅಭಿಮಾನಿ ಇವತ್ತು ನಿಮಗೆ ಕೇಳ್ತಾ ಇದ್ದಾನೆ. ಚಂದನ್ ಗೌಡ ಅವರೇ, ಯಾಕೆ ನಿಮ್ಗೆ ಇಷ್ಟು ಕೋಪ? ನಿಮ್ಮ ಮೇಲೆ ಒಂದು ಆರೋಪ ಬಂದ ತಕ್ಷಣ ಯಾಕೆ ನಿಮಗೆ ಇಷ್ಟು ಕೋಪ? ಸಮೀರ್ ಎಂಬಾತ ಅಜಿತ್ ಅವರಿಗೆ ಬಾಂಡ್ಲಿ ಅಂತ ಕರೀತಾನೆ, ಪ್ರೊಫೆಷನಲ್ ಅಲ್ಲ ಅಂತ ಕರೀತಾನೆ. ಆವಾಗ ಅವರ ಉತ್ತರ ಎಷ್ಟು ಸೌಮ್ಯತೆಯಿಂದ ಇತ್ತು, ಎಷ್ಟು ತಾಳ್ಮೆಯಿಂದ ಇತ್ತು. ಅಜಿತ್ ಅವ್ರನ್ನ ವಹಿಸ್ಕೊಂಡು ಮಾತಾಡ್ತಾ ಇಲ್ಲ. ಅಜಿತ್ ಅವರು ಇದೇ ನಟ ದರ್ಶನ್ ಅವರಿಗೆ ದನ ಇದ್ದಾಗಿದ್ದಾರೆ ಅಂದಾಗ ನಮಗೂ ಮನಸ್ಸಿಗೆ ನೋವಾಗಿದೆ, ಅವರ ಮೇಲೆ ಕೋಪ ಬಂದಿದೆ. ಆದರೆ ನಾನು ಹೇಳ್ತಾ ಇರೋದು, ನೀವು ಅವ್ರಿಗೆ ಕೇಳಿದ ಪ್ರಶ್ನೆ ಯಾಕೆ ನಿಮಗೆ ಇಷ್ಟು ಕೋಪ, ಅದೇ ಇಂಟರ್ವ್ಯೂನಲ್ಲಿ ನಟ ದರ್ಶನ್ ಅವರು ನಿಮಗೆ ಸ್ಪಷ್ಟವಾಗಿ ಒಂದು ಉತ್ತರ ಕೊಡ್ತಾರೆ. ಒಂದು ತಪ್ಪು ನಡೆದಾಗ ಎರಡು ಕಡೆಯಿಂದನೂ ನೀವು ತಾಳೆ ಹಾಕಬೇಕು, ಎರಡು ಕಡೆಯಿಂದನೂ ನೀವು ಸತ್ಯತೆಗಳನ್ನ ತಿಳಿದುಕೊಳ್ಬೇಕು ಅಂತ. ನೀವು ಒಂದು ವರ್ಷದಲ್ಲಿ ಸತತವಾಗಿ ನೂರ ನಲವತ್ತ ಎಂಟು ವಿಡಿಯೋಗಳನ್ನ ಮಾಡ್ತೀರಾ. ಅದರಲ್ಲಿ ನೂರ ಮೂರು ವಿಡಿಯೋಗಳು ಹನ್ನೊಂದು ತಿಂಗಳಿಗೆ ಮಾಡ್ತೀರಾ. ಮಿಕ್ಕಿದ ನಲವತ್ತೈದು ವಿಡಿಯೋಗಳು ಕೇವಲ ಒಂದೇ ತಿಂಗಳಲ್ಲಿ ಮಾಡ್ತೀರಾ, ಕೇವಲ ಒಂದೇ ತಿಂಗಳಲ್ಲಿ. ಅದು ಒಂದು ಕಾನೂನಿನ ಚೌಕಟ್ಟಿನಲ್ಲಿ ನಡೆಯುತ್ತಿದ್ದಂಥ ವಿಷಯ, ತುಂಬ ಸೂಕ್ಷ್ಮವಾದ ವಿಷಯ, ಎಸ್ ಐ ಟಿ ತನಿಖೆ ನಡೆಯುತ್ತಿದ್ದಂಥ ವಿಷಯ. ನಾನು ನಿಮ್ಮ ಅಭಿಮಾನಿಯಾಗಿ ನಿಮ್ಮ ಎಲ್ಲ ವಿಡಿಯೋಗಳನ್ನ ಗಮನಿಸ್ತಾ ಬಂದೆ. ಅದರಲ್ಲಿ ನೀವು ಎಲ್ಲದರಲ್ಲೂ ಪ್ರತ್ಯಕ್ಷ ದಕ್ ಅಲ್ಲಿ ಯಾರು ಎಸ್ ಐ ಟಿ ಪ್ರತ್ಯಕ್ಷವಾಗಿರ್ತಾರೋ, ಯಾರು ನೋಡಿರ್ತಾರೋ ಅದನ್ನೇ ನೀವು ಹೇಳಿದ್ದೀರಾ ಅಂತ ನಾನು ನಂಬಬಹುದಾ?
ನೀವು ಹೇಳಿ, ನಾನು ನಿಮ್ಮ ಅಭಿಮಾನಿ ಅಂದಮೇಲೆ ನಾನು ನಂಬಲೇಬೇಕಲ್ವ? ನೀವು ಹೇಳಿದ್ಮೇಲೆ ನಂಬಬೇಕಾ ಬೇಡವಾ? ಆಮೇಲೆ ನನ್ನ ಮೇಲೆ ಕೇಸ್ ಹಾಕ್ಬಿಟ್ಟಿರ. ಈಗ ಆಲ್ರೆಡಿ ಆರು ತಿಂಗಳು ನಾನು ಎಲ್ಲ ಕೆಲಸನೂ ಬಿಟ್ಟು ಕೇಸ್ ಹಾಕ್ಕೊಂಡು ಬ್ಯಾಡ್ ಕಮೆಂಟ್ಸ್ ಹಾಕೋರಿಗೆ ನಾನು ಕಾನೂನಿಂದ ಬುದ್ಧಿ ಕಲಿಸ್ತೀನಿ ಅಂತ ಹೋರಾಡ್ತಾ ಇದ್ದೀರಾ. ನಾವು ಇಲ್ಲಿ ಯಾವುದು ಕೆಟ್ಟ ಪದ ನಾವು ಬಳಸೋಕ್ಕೆ ಹೋಗಲ್ಲ, ನಾವು ಯಾರ ಮೇಲೆ ಬಳಸೋದು ಇಲ್ಲ. ನಿಮ್ಮ ಅಭಿಮಾನಿಯಾಗಿ ಪ್ರೀತಿಯಿಂದ ಕೇಳ್ತಾ ಇದ್ದೀನಿ ಈ ಒಂದೆರಡು ಮಾತನ್ನು. ಬೇಕಾದ್ರೆ ಇನ್ನೊಂದು ತಿಂಗಳು ಕೇಸ್ ಹಾಕ್ಕೊಂಡು ನನ್ನ ಮೇಲೂ ಹೋರಾಡಿ, ಒಂದು ತಿಂಗಳು ಎಕ್ಸ್ಟ್ರಾ ಆಗಲಿ, ನೋ ಪ್ರಾಬ್ಲಮ್. ಈ ನಡುವೆ ತುಂಬ ನಾನು ಅಬ್ಸರ್ವ್ ಮಾಡಿರುವಂಥದ್ದು, ಎಸ್ ಐ ಟಿ ತನಿಖೆ ಆಗೋವರೆಗೂ ನಾನು ಮಾತಾಡಬಾರ್ದು ಅಂತ ಸುಮ್ಮನೆ ಇದ್ದೀವಿ. ನಾವು ಕಾಮಿಡಿ ವಿಡಿಯೋ ಮಾಡ್ತೀವಿ, ತಮಾಷೆ ಮಾಡ್ತೀವಿ, ಆದರೆ ನಮ್ಮ ಮಕ್ಕಳಿಗೆ ನಾವು ಬಿಟ್ಬಿಟ್ಟು ಹೋಗಿರೋದು, ಬಿಟ್ಬಿಟ್ಟು ಹೋಗ್ಬೇಕಾಗಿರುವಂಥದ್ದು, ಬಿಟ್ಬಿಟ್ಟು ಹೋಗ್ಲೇಬೇಕಾಗಿರುವಂಥದ್ದು ದುಡ್ಡು ಆಸ್ತಿ ಅಲ್ಲ, ನಮ್ಮ ಧರ್ಮ, ನಮ್ಮ ಧರ್ಮ, ನಮ್ಮ ಹಿಂದುತ್ವ. ಇಲ್ಲಿ ಧರ್ಮಗಳ ಬಗ್ಗೆ ನಾವೇನು ಮಾತಾಡ್ತಾ ಇಲ್ಲ, ಎಲ್ಲ ಅವರವರ ಚೌಕಟ್ಟಿನಲ್ಲೇ ಇದೆ. ಆದ್ರೂ ಇಲ್ಲಿ ಯಾರೋ ಒಬ್ಬ ನಮ್ಮ ಹಿಂದೂ ದೇವಾಲಯ ಬಗ್ಗೆ ಮಾತಾಡಬೇಕಾದ್ರೆ ಅದು ತಪ್ಪೋ ಸರಿನೋ ಅಂತ ನಾವು ಯಾವುದನ್ನು ತಾಳ್ ತಾಳ್ಮೆಯಿಂದ ನಾವು ಯೋಚನೆ ಮಾಡಿದೆ. ನಾನು ಡೇ ಒನ್ನಿಂದ ನಾನು ಅವ್ರ ವಿರುದ್ಧವಾಗೇ ಮಾತಾಡ್ಕೊಂಡು ಬಂದಿದ್ದೀನಿ. ಯಾರು ಇದಕ್ಕೆಲ್ಲ ಷಡ್ಯಂತ್ರ ಮಾಡ್ತಾಯಿದ್ರು ಅವ್ರ ವಿರುದ್ಧವಾಗಿ ನಾನಿದ್ದೀನಿ. ನನಗೂ ನೂರ ಫೇಸ್ಬುಕ್ಕಲ್ಲಿ ನೂರ ನೂರ ಎಂಬತ್ತು ಜನ ಅನ್ಫಾಲೋ ಆದರು ಒಂದೇ ದಿನ, ಒಂದೇ ದಿನ ನೂರ ಎಂಬತ್ತು ಜನ ಫ ಅನ್ಫಾಲೋ ಆದರು. ನೀವು ನಿನ್ನೆ ಒಂದು ಆಡಿಯೋ ರೆಕಾರ್ಡಿಂಗಲ್ಲಿ ಮಂಜುಗೌಡ ಅವ್ರಿಗೂ ಮಾತು ಹೇಳ್ತೀರ. ಏನಂತ ಹೇಳ್ತೀರಾ ಅಂತಂದರೆ, ಅಲ್ಲ ನೀವು ಒಂದು ತಪ್ಪು ಅಪವಾದ ಬಂದಾಗ ನೀವು ಇಬ್ಬರನ್ನು ಕುಣಿಸ್ಕೊಂಡು ಮಾತಾಡಬೇಕು, ಇಬ್ಬರನ್ನು ಕುಣಿಸ್ಕೊಂಡು ಮಾತಾಡಬೇಕು, ಎರಡು ಕಡೆಯಿಂದನೂ ನೀವು ವಾದ ವಿವಾದ ತಗೋಬೇಕು, ಅನಿಸಿಕೆ ತಗೋಬೇಕು ಅಂತ ಹೇಳ್ತೀರಲ್ಲ. ಅಲ್ಲ ರೀ, ನೀವು ಒಬ್ರು ಮನೆಗೆ ಹೋಗ್ತೀರಾ, ಅವ್ರಿಗಾಗಿರೋ ಅನ್ಯಾಯನೆಲ್ಲ ಮಾತಾಡಿಸ್ತೀರಾ, ಹಾಂ ಮೂರು ಮೂರು ವಿಡಿಯೋ ಅಪ್ಲೋಡ್ ಮಾಡ್ತೀರಾ ಅದ್ರ ಬಗ್ಗೆ, ಅವ್ರ ಹತ್ರ ಇಂಟರ್ವ್ಯೂ ತಗೊಂಡ್ರಿ ಅಲ್ವಾ? ಅದೇ ಅವರು ಯಾರ ಮೇಲೆ ಅಪವಾದ ಹೊರಿಸ್ತಾ ಇದ್ದಾರಲ್ಲ, ಒಂದು ಸೈಡ್ ತಗೊಂಡ್ರಿ, ಇನ್ನೊಂದು ಸೈಡ್ ಅಪವಾದ ಹೊರಿಸಿದಾರಲ್ಲ, ಅವ್ರ ಹತ್ರ ಹೋಗೋಕ್ಕೆ ಟ್ರೈ ಮಾಡಿದ್ರ ನೀವು? ಹಾಂ, ಟ್ರೈ ಮಾಡಿದ್ರ? ಮಾಡಿಲ್ಲಲ್ಲ. ಮಾಡಿದ್ರೆ ಇನ್ನು ನಾನು ಇಂಥವ್ರಿಗೆ ಫೋನ್ ಮಾಡಿದ್ದೆ, ಯಾರ ಮೂರು ಜನದ ಮೇಲೆ ಅಪವಾದ ಹೊರಿಸಿದಾರಲ್ಲ, ನಾಲ್ಕು ಜನ ನಾಲ್ಕು ಜನ ಅವ್ರ ಮೇಲೆ ಅಪವಾದ ಹೊರಿಸಿದಾಗ ನಾಲ್ಕಲ್ಲ ಯಾರು ಬಿಟ್ಟಿದ್ದಾರೆ? ಜಯಂತ್ ಟಿ ಅವರು ಓಪನ್ ಸ್ಟೇಟ್ಮೆಂಟ್ ಕೊಡ್ತಾರ್ರಿ. ಏನಂತ ಏನಂತ ಓಪನ್ ಸ್ಟೇಟ್ಮೆಂಟ್ ಕೊಡ್ತಾರೆ? ಹಾಂ, ದಣಿಗಳು ಅವರಿಬ್ಬರು ಅನುಭವಿಸಿ, ಅದಾದಮೇಲೆ ಅವರ ಮಕ್ಕಳು ಅನುಭವಿಸಿ, ಅದಾದಮೇಲೆ ಅವರ ಶಿಷ್ಯಂದಿರು ಅನುಭವಿಸಿ ಆ ಜಾಗಕ್ಕೆ ತಗೊಂಬಂದು ಆ ಹೆಣ್ಮಗ್ಳನ್ನ ಬಿಸಾಕ್ತಾರೆ ಅಂತಾರೆ. ನಿಜ, ಆ ಮಾತನ್ನು ಕೇಳಿದ್ರೆ ನಮ್ಮ ಕಣ್ಣಲ್ಲಿ ನೀರು ಬರುತ್ತೆ. ಹ್ಮ್ ಒದ್ದು ಒಳಗಡೆ ಹಾಕ್ಬೇಕು ಅನ್ಸುತ್ತೆ ಅಂತವ್ರನ್ನ. ಆ ಹೆಣ್ಮಗು ಬಗ್ಗೆ ಅಷ್ಟು ಅಷ್ಟು ಕೀಳಾಗಿ ಮಾತಾಡ್ತಾರಲ್ಲ, ಅವ್ರ ಮನೆ ಹೆಣ್ಮಗ್ಳಾಗಿರೋ ಅಷ್ಟು ಕೀಳಾಗಿ ಮಾತಾಡ್ತಾರ? ಹ್ಮ್ ಅದ್ರ ಬಗ್ಗೆ ಯಾಕೆ ನೀವು ಮಾತಾಡಿಲ್ಲ? ಅದೇ ನಿಮ್ಮ ಅಭಿ, ಅದೇ ನಿಮ್ಮ ಅಭಿ ಏನೋ ಹೇಳ್ತೀರ ಸುಮಂತ್ಗೆ, ಏನೋ ನಾವು ಒಂದೇ ಚಡ್ಡಿ ಹಾಕೊಂಡು ಇದ್ದವರಲ್ವಾ ಅಂತ. ಅಲ್ಲ ರೀ, ಮತ್ತೇಂತ ನಿಮ್ಮ ಬಟ್ಟೆ ಶಾಪಿಗೆ ಕರಿತೀರಾ? ಕರ್ನಾಟಕದಲ್ಲಿ ಯಾರು ಇರಲಿಲ್ವಾ? ಸುಮಂತ್ನ ಯಾಕೆ ಕರಿಬೇಕಿತ್ತು? ನೀವು ಕರೆದೇ ಸುಮಂತ್ ಬಂದ ಅಥವಾ ಅಭಿ ಕಡೆಯಿಂದ ಬಂದ? ಅಭಿ ನಿಮ್ಗೆ ಅಷ್ಟು ಆತ್ಮೀಯ ಅಲ್ವಾ? ನಿಮ್ಮ ಎಡಿಟರ್ ಅದು ನಂಗೆ ಸರಿಯಾಗಿ ಗೊತ್ತಿಲ್ಲ, ನಿಮ್ಮ ವಿಡಿಯೋ ಎಡಿಟರ್ ಅಂತ ಕೇಳ್ಪಟ್ಟೆ. ಅಭಿ ಅಲ್ಲಿದ್ದಾಗ ನಿಮಗೆ ಯಾವುದೇ ಮಾಹಿತಿಗಳು ಕೊಟ್ಟಿಲ್ವಾ? ನಿಮಗೆ ಯಾವುದೇ ಫೋನ್ ಕಾಲ್ಗಳು ಮಾಡಿಲ್ವಾ? ಮಾಡಿರ್ತಾನೆ, ಎಲ್ಲ ಮಾಹಿತಿ ಕೊಟ್ಟಿರ್ತಾರೆ. ಆವಾಗ ನೀವು ಅಭಿ ಹೇಳಿದಾಗ ಎಲ್ಲ ಒಂದು ಸೈಡ್ ಯಾಕೆ ತಗೊಂಡ್ರಿ? ಅವ್ರು ಯಾರ ಮೇಲೆ ಅಪವಾದ ಹೊರಿಸ್ತಾ ಇದ್ರಲ್ಲ ಅವ್ರನ್ನೂ ಕೂರಿಸಿ ಮಾತಾಡ್ಬೋದಾಗಿತ್ತಲ್ವಾ? ಇಂಟರ್ವ್ಯೂ ಮಾಡ್ಬೋದಾಗಿತ್ತಲ್ವಾ? ನಿಮ್ಮನ್ನು ಯಾರಾದರೂ ನಿಮ್ಗೆ ಯಾರಾದರೂ ಇಂಟರ್ವ್ಯೂ ಕೊಡಲ್ಲ ಅಂತ ಹೇಳಿದ್ರ? ಆ ಪ್ರಯತ್ನ ನೀವು ಮಾಡಿಲ್ಲ. ಅಲ್ಲಿ ನೀವು ನಿಮ್ಮ ವೀಕ್ಷಕರನ್ನ, ನಿಮ್ಮ ಅಭಿಮಾನಿಗಳನ್ನ ಕಳ್ಕೊಂಡ್ರಿ, ನಿಜ ಕಳ್ಕೊಂಡ್ರಿ. ನಾನು ನಿಮ್ಮ ಅಭಿಮಾನಿನೇ ಆಗಿದ್ದೆ, ಸಾರಿ ಆಗಿದ್ದೆ. ನೀವು ರೋಷಪೂರ್ವಕವಾಗಿ, ದ್ವೇಷ ಒಂಥರ ಕೋಪವಾಗಿ ನಿನ್ನೆ ಯಾಕೆ ವಿಡಿಯೋ ಮಾಡಿದ್ದೀರಾ ಅಂದರೆ, ನಿಮ್ಮ ಅಭಿಮಾನಿಗಳು ನಾವು ಇಷ್ಟು ದಿನ ನಿಮ್ಮನ್ನು ನಂಬಿದ್ವಿ, ಈಗ ನಂಬೋಕ್ಕಾಗ್ತಾ ಇಲ್ಲ ಅನ್ನೋದಕ್ಕೆ ಕೋಪ ಬಂದ್ಬಿಡ್ತು. ನಮ್ಮ ಫ್ಯಾಮಿಲಿ, ನಮ್ಮ ಕುಟುಂಬ ತುಂಬ ದುಃಖದಿಂದ ಇದ್ದಾರೆ ಅಂತ ಅನ್ನೋದಕ್ಕೆ ನಿಮಗೆ ಕೋಪ ಬಂತು. ಅವ್ರದ್ದು ಕುಟುಂಬನೇ ಅಲ್ವಾ? ಅವ್ರ ಮನೇಲಿ ಹೆಣ್ಮಕ್ಳಿದ್ದಾರೆ ಅನ್ನೋದು ಮರ್ತೋದ್ರ? ಹಾಂ, ತಪ್ಪು ನೀವು ಮಾಡಿದ್ದು. ತಪ್ಪನ್ನ ತಪ್ಪು ಅಂತ ಒಪ್ಕೊಳ್ಳಿ. ತಪ್ಪೇ ಮಾಡಿಲ್ಲ ಅಂತಂದರೆ ಇನ್ನೂ ನೀವು ಅಭಿಮಾನಿಗಳನ್ನ ಕಳ್ಕೊತೀರಾ. ತಪ್ಪು ಮಾಡಿದ್ದೀನಿ, ಎಲ್ಲೋ ಒಂದು ಕಡೆ ನನ್ನಿಂದ ಮಿಸ್ಟೇಕ್ ಆಗಿದೆ ಅಂತ ಅಂದ್ಕೊಳ್ಳಿ. ಈಗ ನಾವು ಒಂದು ಟ್ಯಾಗ್ಲೈನ್ ಹಾಕ್ಬೋದು, ನೀವೆಷ್ಟು ಆಶ್ಚರ್ಯ ಸೂಚಕವಾದಂಥ ಚಿಹ್ನೆಗಳನ್ನ, ಭಾವನಾತ್ಮಕ ಚಿಹ್ನೆಗಳನ್ನ ಹೆಂಗೆ ಹಾಕ್ತೀರಾ ನೀವು ನಲವತ್ತೈದು ವಿಡಿಯೋಗಳಲ್ಲಿ. ನಾವು ಒಂದು ವಿಡಿಯೋ ಮಾಡಿಬಿಟ್ಟು ಇದೇ ವಿಡಿಯೋಗೆ ಒಂದು ಚಿಹ್ನೆ ಹಾಕಿರ್ತೀನಿ ನೋಡಿ, ನಿಮ್ಮ ಮನಸ್ಸಿಗೆ ಹೆಂಗೆ ಅನ್ಸುತ್ತೆ ಅಂತ. ಚಂದನ್ ಗೌಡ ಅವರಿಗೆ ಈಗ ಹುಟ್ಟಿದ ಮಗುವೇ ಶಾಪವಾಯಿತೆ ಅಂತ ಹಾಕಿದ್ರೆ ಮನಸ್ಸಿಗೆ ಎಷ್ಟು ನೋವಾಗುತ್ತಲ್ಲ, ಆಗುತ್ತಲ್ವಾ? ಬೇರೆಯವ್ರ ಮನೇಲೂ ಮಕ್ಕಳು, ಹೆಣ್ಮಕ್ಳು ಎಲ್ಲ ಇರ್ತಾರೆ. ಅಪವಾದ ಅಪವಾದ ಅಲ್ವಾ? ಅವ್ರನ್ನೇ ನೀವು ಕೇಳ್ಬೋದಾಗಿತ್ತಲ್ಲ. ಮೊನ್ನೆ ಒಬ್ಬರು ಮನೆಗೆ ಹೋಗಿದ್ದಾಗ ಕೇಳಿದ್ರಲ್ಲ, ಆವಾಗ ಈ ಪ್ರಶ್ನೆ ನಿಮ್ಮ ಬಾಯಲ್ಲಿ ಯಾಕೆ ಬರಲಿಲ್ಲ? ನೀವು ಪತ್ರಿಕೋದ್ಯಮ, ನಾನು ಮಾಧ್ಯಮ ಅಂತ ಹೇಳ್ಕೊತೀಯಲ್ಲ, ಈ ಪ್ರಶ್ನೆ ಯಾಕೆ ಬರಲಿಲ್ಲ? ಯಾವ ಪ್ರಶ್ನೆ ಅಮ್ಮ? ನೀವು ಒಂದು ಇಂಟರ್ವ್ಯೂನಲ್ಲಿ ಹೇಳ್ತೀರಾ, ನಿಮ್ಮ ದೇವರೇ ನನ್ನ ಮನಸ್ಸಿನಲ್ಲಿ ಆ ಹೆಸರುಗಳು ಭರಿಸ್ತು ಅಂತ ಅಂತ ಸಾಕ್ಷಿ ಏನಮ್ಮ? ಅದೆಂಗೆ ನಿಮ್ಮ ದೇವರು ನಿಮ್ಮ ಮನಸ್ಸಿನಲ್ಲಿ ಹೆಸರುಗಳನ್ನ ಭರಿಸ್ತಾನೆ ಅನ್ನೋದಕ್ಕೆ ಒಂದು ಸಾಕ್ಷಿ ಹೇಳಿ ಅಮ್ಮ ಅಂತ ಒಂದು ಮಾತು ಕೇಳ್ಬೋದಾಗಿತ್ತಲ್ವ? ಕೇಳ್ಬೋದಾಗಿತ್ತಲ್ವಾ? ಕೇಳಲ್ಲ, ಅದರ ಅವಶ್ಯಕತೆ ನಿಮಗಿಲ್ಲ. ಯಾಕೆ ಅಂದರೆ ಒನ್ ಸೈಡ್ ಅಲ್ವಾ?